ನಮಸ್ಕಾರ ರೈತ ಬಾಂಧವರೇ, ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿಯಿಂದ ನಾನು ಹನುಮಂತ ದಳವಾಯಿ ಅಂತ. ಸೊ ಇವತ್ತು ನಾವು ಬಸವನ ಬಾಗೇವಾಡಿ ಗ್ರಾಮಕ್ಕೆ ಬಂದಿದ್ದೇವೆ. ಆ ಗ್ರಾಮದಲ್ಲಿ ಬಂದಂಥ ಒಬ್ಬ ರೈತರು ಅದಾರ. ಆ ರೈತರಿಗೆ ನಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿಯ ಕೆಲವೊಂದು ಹುಮಿಕ್, ರೈಝೋನ್, ಯುವಾ ರೂಟ್ ಮ್ಯಾಕ್ಸ್ ಈ ಪ್ರಾಡಕ್ಟ್ಸ್ಗಳನ್ನ ಅವ್ರಿಗೆ ಕಬ್ಬಿಗೆ ಯೂಸ್ ಮಾಡೋಕೆ ನಾವು ಕೊಡ್ತಾ ಇದ್ದೀವಿ. ಸೊ ರೈತರ ಬಾಯಿಂದ ಕೇಳೋಣ, ಅವರಿಗೆ ಯೂಸ್ ಮಾಡಿದ ನಂತರ ರಿಸಲ್ಟ್ ಯಾವ ಥರ ಬೇಕಲ್ಲ, ಆ, ಬನ್ನಿ ಅವ್ರ ಮುಖಾಂತರ ಕೇಳೋಣ. ಆ, ನಮಸ್ಕಾರ ರೈತ ಬಾಂಧವರೇ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಏನು ಸರ್ ಪೂರ್ತಿ?
ಸದ್ದಾಮ್ ಹುಸೇನ್.
ಸರ್, ಯಾವ ಊರು ಇದು?
ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ. ಸರ್, ನಾನು ನಿಮಗೆ ಕಬ್ಬಿಗೆ ಸರ್ ಔಷಧ ಕೊಡಕ್ಕೆ ಬಂದೀವಿ ಸರ್ ನಿಮ್ಮ ಹೊಲಕ್ಕೆ ರೀ.
ಹಾಂ ಸರ್.
ಈ ಸದ್ದ ಇದು ನಮ್ಮ ಔಷಧ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಏನು ಬೇಕು ಅಂತೀರಿ ನೀವು?
ಮರಿ ಮರಿ ಸಂಖ್ಯೆ ರೀ.
ಹಾಂ ರೀ.
ಬೆಳೆ ಎತ್ತರ.
ಹಾಂ ರೀ.
ಮತ್ತು ಬೆಳೆ ಕರಗ.
ಹಾಂ ರೀ. ಇಷ್ಟು ಬೇಕಂತೀರಿ ನೀವು?
ಮತ್ತು ದಳಪಿಂಡ.
ದಳ ಪಿಂಡ ಆಗ್ಬೇಕಂತ ಅಂತೀರಿ.
ಹೌದು.
ಸೊ ನಾವು ಈ ಸದ್ ನಾವು ನಾವು ಅಂದ್ರೆ ಪ್ರೆಸೆಂಟ್ ನಿಮ್ದು ಯಾವ ಥರ ಕಬ್ಬು ಹಚ್ಚದ ನೋಡ್ರಿ ಫಸ್ಟ್ ನಾವು ನಿಮ್ದು ಬೆಳೆ.
ಹಾಂ, ನೋಡಿರಿ.
ಆ, ನೋಡ್ರಿ ರೈತರು ಬಂದು ಇವ್ರದ್ದು ಸ್ಟಾರ್ಟಿಂಗ್ ಅಂದ್ರೆ ಬಿಫೋರ್ ಬೆಳೆ ನೋಡ್ರಿ ಯಾವ ಥರ ನೋಡು ಬರ್ರಿ ಇಲ್ಲಿ ತೋರಿಸ್ರಿ ಯಾವ ಥರ ಅದ್ರಿ ಇಲ್ಲಿ ಬೆಳೆ.
ಈ ಥರ ಅದ ಸರ್.
ಅಂದ್ರೆ ಏನಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಆ, ಎಲ್ಲಿ ಅಂದದ್ರಿ ಪೂರ್ತಿ ಅದು.
ಹ್ಞೂ. ಎಲೆ ಸಣ್ಣ ಅದ ರೀ, ಜರ ಹಳದಿ ಅದ ಒಳಗೆ.
ಒಳಗೆ ಹಳದಿ ಅದ ರೀ.
ಹಾಂ.
ಪೂರ ಏನಪ್ಪ ಅಂದ್ರೆ ಅಷ್ಟು ಮರಿಗಳ ಸಂಖ್ಯೆನೂ ಹೊಡೆದಿಲ್ಲ.
ಹಾಂ.
ಆಮೇಲೆ ಏನಪ್ಪ ಅಂದ್ರೆ ಕಬ್ಬಿನ ಸೈಜ್ ಇರಲಿ, ಆಮೇಲೆ ಕಬ್ಬಿನ ದಳ ಕೂಡ ಏನಪ್ಪ ಸ್ವಲ್ಪ ಸ್ವಲ್ಪ ಆ, ಕಡಿಮೆ ಆತದು.
ಹಾಂ ಸರ್.
ಸೊ ನಿಮಗೆ ಏನು ಅನ್ನಿಸ್ತದ ರೀ? ನೋಡ್ಬೋದು ರೈತ ಅಂದ್ರೆ ಇಲ್ಲಿ ಪೂರ್ತಿ ಏನಪ್ಪ ಅಂದ್ರೆ ಕಬ್ಬು ಒಂಥರ ಆ, ಈ ಥರ ಆದದು. ಸೊ ನಿಮಗೆ ಏನು ಅನ್ನಿಸ್ತದ ರೀ?
ಹಾಂ ಸರ್.
ನಿಮಗೇನು ಅಂದ್ರೆ ಒಂದು ಒಳ್ಳೆ ರಿಸಲ್ಟ್ ಬೇಕು ಬರ್ಬೇಕಾದ್ರೆ ನಿಮ್ಗೆ ಅನ್ಸಕತ್ತದ.
ಹೌದು ಸರ್.
ಓಕೆ ಸೊ ನಾವು ಏನು ಮಾಡೋಣ ರೀ, ಈಗ ಒಂದು ಡ್ರಿಂಚಿಂಗ್ ಒಂದು ಸ್ಪ್ರೇ ತೊಗೋರಿ ನೀವು.
ಹಾಂ ಸರ್.
ಆಫ್ಟರ್ ನಾವು ಒಂದು ಇಪ್ಪತ್ತು ದಿನ ನಂತರ ಬರ್ತೀನಿ, ಬಂದು ರಿಸಲ್ಟ್ ಯಾವ ಥರ ಬಂದಲ್ಲ ಅದು ನೋಡಕ್ಕೆ ಬರ್ತದೆ ನಾವು, ಸರಿನಾ?
ಹಾಂ ರೀ. ಹಾಂ. ಆಯ್ತು ಆಯ್ತು.
ಓಕೆ, ನಮಸ್ಕಾರ.
ನಮಸ್ಕಾರ.
ನೆಕ್ಸಸ್ ರೆವಲ್ಯೂಷನ್ ಕಂಪನಿ ಅಂತ ಹನುಮಂತ ದಳವಾಯಿ ಅಂತ. ಸೊ ಇವತ್ತು ನಾನಪ್ಪ ಅಂತ ಒಂದು ಗ್ರಾಮಕ್ಕೆ ಬಂದಿದ್ವಿ, ಬಸವನ ವಾಡಿ ಗ್ರಾಮ ಅಂತ. ಆ ಗ್ರಾಮದಲ್ಲಿ ಬಂದಂಥ ಒಬ್ಬ ರೈತರಿಗೆ ಆಧಾರ. ಆ ಬ ರೈತರು ಏನಪ್ಪ ಅಂತ ಸದ್ದಾಮ್ ಹುಸೇನ್ ಅಂತ. ಆ ವ್ಯಕ್ತಿಗೆ ನಾವು ಒಂದು ಇಪ್ಪತ್ತು ದಿನ ಹಿಂದೆ ನಾವು ಒಂದರಪ್ಪ ಅಂದ್ರೆ ನಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪನಿ ಔಷಧ ಕೊಟ್ಟಿದ್ದೇವೆ, ಆರ್ಗಾನಿಕ್ ಫಾರ್ಮಿಂಗ್ ಬಂದಂತ. ಸೊ ಆ ವ್ಯಕ್ತಿಗೆ ನಾವು ಕಬ್ಬಿಗೆ ಔಷಧ ಕೊಟ್ಟಿದ್ದೇವೆ. ಆ ಕಬ್ಬಿಯಲ್ಲಿ ಯಾವ ಥರ ರಿಸಲ್ಟ್ ಬಂದದ ಸ್ವತಃ ರೈತರು ಅದರಲ್ಲಿ ಅವ್ರಿಗೆ ಕೇಳ್ಕೊಳ್ಳೋಣ. ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಸರ್ ಪೂರ್ತಿ ಸರ್ ಏನು ರೀ?
ಸದ್ದಾಮ್ ಹುಸೇನ್ ರೀ.
ಸದ್ದಾಮ್ ಹುಸೇನ್ ರೀ. ಯಾವ ಸರ್ ಇದು?
ಬಸವನ ಬಾಗೇವಾಡಿ.
ಜಿಲ್ಲಾ ಯಾವ್ದು ರೀ?
ಬಿಜಾಪುರ.
ಜಿಲ್ಲಾ ವಿಜಾಪುರ ಸರ್. ಸರ್, ನಾವು ನಿಮ್ಮ ಪ್ಲಾಟಿಗೆ ಬಂದು ವಿಡಿಯೋ ಮಾಡಕತ್ತೀವಿ ರೀ ಇವಾಗ.
ಹಾಂ ಸರ್.
ಸರ್, ನೀವು ಕಬ್ಬಿಗೆ ನಾವು ಔಷಧ ಕೊಟ್ಟಿದ್ದೆ ನಿಮ್ಗೆ ರೀ ಒಂದು ಇಪ್ಪತ್ತು ದಿನ ಹಿಂದೆ ರೀ.
ಹಾಂ ರೀ.
ಸರ್, ರಿಸಲ್ಟ್ ನೀವು ಏನೇ ಮಾಡ್ಕೊಂಡಿರಿ ಇದಕ್ಕೆ, ಹೆಂಗೆ ರಿಸಲ್ಟ್ ಬಂದು ನಿಮ್ಮ ಕಂಪ್ನಿಗೆ ರೀ ಔಷಧಿ ರೀ?
ಇದಕ್ಕೆ ಒಮ್ಮೆ ಡ್ರಿಚಿಂಗ್ ಮಾಡೇವಿ ಸರ್.
ಹಾಂ ರೀ.
ಒಮ್ಮೆ ಪೆರೆ ಮಾಡೇವಿ.
ಮ್ಯಾಗ ಒಂದು ಸ್ಪ್ರೇ ಮಾಡ್ಸಿರಿ, ಒಂದು ಡ್ರಿಂಚಿಂಗ್ ಮಾಡ್ಸಿರಿ.
ಹಾಂ ಸರ್.
ಡ್ರಿಂಚಿಂಗ್ ಮತ್ತು ಸ್ಪ್ರೇ ಮಾಡಿ ಎಷ್ಟು ದಿನ ಆಯ್ತು ರೀ?
ಇಪ್ಪತ್ತು ದಿನ ಆಯ್ತು ನೋಡಿರಿ.
ಇಪ್ಪತ್ತು ದಿನ ಆಯ್ತು ರೀ.
ಹಾಂ ಸರ್.
ಈ ಇಪ್ಪತ್ತು ದಿನ ಮುಕ್ಕಿಂತ ಮುಂಚೆ ಡ್ರಿಂಚಿಂಗ್ ಅಥವಾ ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಬೆಳೆ ಹೆಂಗೆ ಐತಿ ನಿಮ್ದು ರೀ?
ಬೆಳೆ ಗಿರಿ ಇತ್ತು ರೀ.
ಹಾಂ ರೀ.
ಹಳದಿ ಇತ್ತು ರೀ.
ಹಳದಿ ಬಂದೈತೆ. ಹಾಂ ರೀ. ಮತ್ತೆ ಹೆಂಗಿತ್ತು ರೀ? ಮರಿಗಳ ಸಂಖ್ಯೆನೂ ಹೊಡೆದಿದ್ದಿಲ್ಲ.
ಈಗ ಹಾಂ, ಮರಿಗಳು ಇದು ಆಗಿದೆ ರೀ.
ಹಾಂ. ಸೊ
ಈಗ ಡ್ರಿಚಿಂಗ್ ಸ್ಪ್ರೇ ಮಾಡಿದ ಮರಿಗಳು ಸಂಖ್ಯೆ ಹೊಡೆದವ್ರೆ.
ಹಾಂ, ಒಟ್ಟು ಮಾಡಿ ಹೊಡೆದವ್ರಿ ಒಟ್ಟು.
ಬೆಳೆನೂ ಕಪ್ಪಗೆ ಬಂದದ್ರೆ.
ಹಾಂ ರೀ. ಕಬ್ಬು ಬಂದದ ರೀ.
ಹೈಟಿಗೂ ಹಾಂ.
ಎತ್ತರ ಬಂದದ ರೀ. ಸೊ ಇವು ನಮ್ಮ ಕಂಪ್ನಿ ಔಷಧ ನೀವು ಸ್ಪ್ರೇ ಅಂದ್ರೆ ಒಂದು ಒಂದೇ ಡ್ರಿಂಚಿಂಗ್ ಮಾಡ್ಸಿರಿ, ಒಂದೇ ಸ್ಪ್ರೇ ಮಾಡ್ಸಿರಿ.
ಹೌದು ಸರ್.
ಈ ಥರ ರಿಸಲ್ಟ್ ನಿಮ್ಗೆ ಬಂದು ಬಂದದ.
ಹಾಂ.
ಸೊ ಈ ಸದ ನೀವು ನಮ್ಮ ಔಷಧ ಸರ್ ಯೂಸ್ ಮಾಡ್ಕೊಂಡ್ರಿ, ಯಾವ ಔಷಧ ಅದ ಸರ್ ಇವು?
ನೆಕ್ಸ್ಟ್ ಕಂಪನಿ ಅದಾವ ಇವು ಏನಪ್ಪ, ರೈಜೋನ್ ರೀ, ವ್ಯಾಮ್ರೋಡ್ ಮ್ಯಾಕ್ಸ್ ಸೂಪರ್, ಆಮೇಲೆ ಡ್ಯಾಮ್ಗ್ರೋ ರೈಜೋನ್ ಬರ್ತದೆ ಸರ್.
ಹಾಂ ಹಾಂ ಸರ್.
ಇವು ಏನು ಮಾಡ್ತೀವಿ, ಒಂದೇ ಸಲ ಡ್ರೆಂಚ್ ಮಾಡಿ ಒಂದೇ ಸ್ಪ್ರೇ ಮಾಡ್ತೀವಿ, ನಿಮ್ಮ ಅಲ್ಟಿಮೇಟ್ ರಿಸಲ್ಟ್ ಬಂದ ನಿಮಗೆ.
ಹಾಂ.
ಸೊ ಈ ಸಲ ನೀವು ಒಂದು ಸರ್ ರಿಸಲ್ಟ್ ತೊಗೊಂಡ್ರಿ, ಹಾಂ, ಇತರ ರೈತರಿಗೆ ನೀವು ಈ ಕಂಪನಿ ಔಷಧ ಬಗ್ಗೆ ಏನು ಮಾಹಿತಿ ಕೊಡ್ಬೇಕಂತೀರಿ?
ಹೌದು ರೀ. ಈಗ ಚಲೋ ರಿಸಲ್ಟ್ ಐತ್ರಿ, ನೀವು ಮಾಡ್ಕೋರಿ ಅಂತ ಹೇಳ್ತೀರಿ.
ಅಂದ್ರೆ ಆದಾಯ ರಾಸಾಯನಿಕ ಬಂದಂಥ ಎಲ್ಲ ಥರನೂ ನೀವು ಕೆಮಿಕಲ್ ಸ್ವಲ್ಪ ಕಡಿಮೆ ಮಾಡಿ ಆರ್ಗ್ಯಾನಿಕ್ ಬಂದಂತ, ಹಾಂ ಆರ್ಗ್ಯಾನಿಕ್ ಬಂದಂಥ ನೀವು ಒಂದು ಔಷಧ ಯೂಸ್ ಮಾಡ್ತೀವಿ ಅಂದ್ರೆ ಒಂದು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ತೊಗೋಬೇಕು, ಮಣ್ಣನ್ನು ಕೂಡ ಕಾಪಾಡಬೇಕು ಅಂತ ಅಂತೀರಿ ನೀವು.
ಹ್ಞೂ ಹ್ಞೂ ಇವು ಅಗ್ರಾಣಿಕ್. ಹಾಂ ಹಾಂ ಸರ್. ಹೌದು.
ಎಸ್, ನೋಡ್ರಿ ರೈತ ಬಂದವರ ಅವ್ರ ಪ್ಲಾಟ್ ಏನದಲ್ಲ ನೋಡು ಬರ್ರಿ, ನಾವು ಯಾವ ಥರ ಅವ್ರ ರಿಸಲ್ಟ್ ಬಂದಲ್ಲ ನೋಡು ಬರ್ರಿ ಸರ್. ನೋಡ್ರಿ ಇಲ್ಲಿ ಯಾವ ಥರ ಅದಲ್ರಿ, ಇಲ್ಲಿ ನೋಡಿ ಪೂರ್ತಿ ಮರಗಳ ಸಂಖ್ಯೆ ಹೊಡೆದವು. ಸ್ವಲ್ಪ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ರಿ ಯಾವ ಥರ ಒಂದು ಪೂರ್ತಿ ಮರಿಗಳ ಸಂಖ್ಯೆ ಹೊಡೆದವು. ಆಮೇಲೆ ಇದ್ರ ಪೂರ್ತಿ ಸರೌಂಡಿಂಗ್ ರೀ, ಇದು ಪೂರ್ತಿ ಅದಲ್ರಿ, ಪೂರ್ತಿ ಸರೌಂಡಿಂಗ್ ಒಂದು ಬೆಡಿ ಪೂರ್ತಿ ಕೊಂಡು ಕಟ್ಟಿ ಕಟ್ದಂಗೆ ಆಗ್ಯದ್ರಿ. ತೋರಿಸ್ ಸರ್ ಆ ಕಡೆ. ಸರ್, ಈ ಸತ್ ನಮ್ಗೆ ಗೊತ್ತು ಒಳ್ಳೆ ಮಾಹಿತಿ ಕೊಟ್ರಿ ನೀವು. ಇಲ್ಲಿ ಬಂದು ನಿಮ್ಮ ಪ್ಲಾಟಿಗೆ ಕರೆಸಿ ಒಂದು ಅದ್ಭುತ ಅಂತ ರಿಸಲ್ಟ್ ತೊಗೊಂಡ್ರಿ.
ಹಾಂ ಸರ್.
ಇತರ ರೈತರಿಗೆ ಸರ್ ನಿಮ್ಮ ನಿಮ್ಮ ಕಡೆ ಸರ್ ಕೊನೆ ಸಂದೇಶ ಏನು ಹೇಳ್ತೀರಿ ನೀವು?
ಒಳ್ಳೆ ಚಲೋ ಐತಿ ರಿಸಲ್ಟ್, ನೀವು ಮಾಡಿರಿ ಅಂತ ಹೇಳೋದು.
ಹಾಂ, ಒಳ್ಳೆ ರಿಸಲ್ಟ್ ಅದ, ನೀವು ತಗೋರಿ, ಕಡಿಮೆ ಕಡಿಮೆ ಖರ್ಚು ಅಧಿಕ ಇಳುವರಿ ತಗೋರಿ ನೀವು ಅಂತೀರಿ.
ಹಾಂ, ಹೌದು.
ಸೊ ರೈತರಿಗೆ ಏನಪ್ಪ ಅಂದ್ರೆ ಸದ್ದಾಮ್ ಹುಸೇನ್ ನಮಗೆ ಏನಂತಾರಪ್ಪ ಅಂದ್ರೆ ಅವರು ನೀವು ಕೂಡ ಒಂದು ಕಡಿಮೆ ಖರ್ಚಿಗೆ ಮಾಡ್ಕೊಂತ ಅಧಿಕ ಉತ್ಪನ್ನ ತೊಗೋಬೇಕಂತ ಅವರೊಂದು ನಮಗೆ ಒಂದು ಮಾಹಿತಿ ಕೊಡಕತ್ತಾರ. ಸೊ ಇಲ್ಲಿ ಕರೆಸಿ ಒಂದು ಅದ್ಭುತ ಮಾಹಿತಿ ಕೊಟ್ಟಂತ ನಮ್ಮ ಸದ್ದಾಮ್ ಹುಸೇನ್ ಸರ್ಗೆ ಒಂದು ಹಾರ್ದಿಕ ಧನ್ಯವಾದ ಹೇಳ್ತಾ ನಾನು ಇಲ್ಲಿ ಒಂದು ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.